ನೀವು ಎಷ್ಟು ಬೇಕಾದರೂ ಮೀನು ತಿನ್ಬೋದು. ಸೌದೆ ಒಲೆಯಲ್ಲಿ ಅಡುಗೆ ಮಾಡಿಕೊಡ್ತಾರೆ. ನಿಮ್ಮನ್ನು ತೆಪ್ಪದ ಮೂಲಕ ಫಾಲ್ಸ್ ಹತ್ರನೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಇದು ಯಾವ ಜಾಗ ಅಂತ ಅನ್ಕೊತಿದ್ದೀರಾ? ಅದೇ ಹೊಗನೇಕಲ್ ಫಾಲ್ಸು. ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತು ನಾವು ಹೊಗನೇಕಲ್ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಮಲೆ ಮಹದೇಶ್ವರ ಬೆಟ್ಟ ಮುಗಿಸ್ಕೊಂಡು ನಾವು ಆ ಕಡೆಯಿಂದ ಹೊಗನೇಕಲ್ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಅದು ಇಪ್ಪತ್ತೆಂಟು ಕಿಲೋಮೀಟ್ರ್ ಅಂತ ಹೇಳಿದರು. ಹಾಗಾಗಿ ನಾವು ಆ ಜಾಗಕ್ಕೆ ತಲುಪ್ತಾ ಇದ್ದೀವಿ. ಈ ಆ ಜಾಗನ ನಾವು ಹೇಗೆ ತಲುಪ್ತೋ, ಅಲ್ಲಿನ ವಿಶೇಷತೆ ಏನು, ನಾವು ಆ ಫಾಲ್ಸಲ್ಲಿ ಯಾವ ಥರ ಎಲ್ಲ ಎಂಜಾಯ್ ಮಾಡ್ದು ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ನೀವು ಮರಿಬೇಡಿ. ನಾವು ಮೊದಲಿಗೆ ಇಲ್ಲಿ ತಮಿಳ್ನಾಡು ಮತ್ತು ಕರ್ನಾಟಕ ಬಾರ್ಡರು ಚೆಕ್ ಪೋಸ್ಟ್ ಇದೆ. ಚೆಕ್ ಪೋಸ್ಟ್ ಹತ್ರ ನಾವು ಅಲ್ಲಿ ಹೋಗಿ ವಿಚಾರಿಸಿದಾಗ ಇಲ್ಲಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಸರ್, ಆದರೆ ತುಂಬ ಗುಂಡಿಗಳಿದೆ, ರೋಡ್ ಚೆನ್ನಾಗಿಲ್ಲ. ನೀವು ಹೋಗೋದಾದ್ರೂ ಇಲ್ಲಿಂದ ನೀವು ತೆಪ್ಪದಲ್ಲಿ ಬೋಟಿಂಗ್ ಮಾಡಿಕೊಂಡು ನದಿ ದಾಟಿ ನೀವು ಆ ಕಡೆ ಹೋಗಬೇಕು. ಅಲ್ಲಿ ಹೊಗನೇಕಲ್ ತಲುಪಿ ಅಲ್ಲಿ ನೀವು ಆಟ ಆಡಿ ಮತ್ತೆ ನೀವು ಬೋಟಿಂಗ್ ಮಾಡ್ಕೊಂಡು ಈ ಕಡೆ ಜಾಗ ಬಂದು ನೀವು ಬಂದ ದಾರಿನಲ್ಲೇ ರಿಟರ್ನ್ ಹೋಗಬೇಕು ಸರ್ ಅಂತ ಹೇಳಿದ್ರು. ಮತ್ತು ನಮಗೆ ಯಾವುದು ಬೇರೆ ಆಪ್ಷನ್ಸ್ ಇದೆ ಅಂತಾರೆ, ಅವರು ಮೆಟ್ಟೂರು ಮೇಲಿಂದ ಹೋಗಿ ಅಂತ ಹೇಳಿದರು. ಸರಿ, ನಾವು ಇವಾಗ ಮೆಟ್ಟೂರು ಕಡೆಯಿಂದ ನಾವಿವಾಗ ಹೋಗ್ತಾ ಇದ್ವಿ. ನೀವು ಹೋಗ್ಬೇಕಾದ್ರೆ ಈ ಮೆಟ್ಟೂರು ಅಲ್ಲಿ ಒಂದು ಡ್ಯಾಮ್ ಇದೆ. ಇದು ಕರ್ನಾ ಇದು ತಮಿಳ್ನಾಡಿಗೆ ತುಂಬಾ ಫೇಮಸ್ ಆಗಿರುವಂತಹ ಜಾಗ. ಇದು ಸುಮಾರು ಹನ್ನೆರಡು ಜಿಲ್ಲೆಗಳಿಗೆ ಇದು ಕುಡಿಯೋ ನೀರು, ಬೆಳೆಗಳಿಗೆ ನೀರನ್ನು ಒದಗಿಸ್ಕೊಡ್ತೈತೆ. ಇಲ್ಲಿಂದ ಈ ಕಡೆಯಿಂದ ಹೊರಟ್ರೆ ನೀವು ಅರವತ್ತೈದರಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿದ್ರು. ನಾವು ಎರಡು ಅವರ್ಗೆಲ್ಲ ನೀವು ತಲುಪ್ತೀವಿ ಅಂದರೆ ನಾವು ಎರಡು ಅವರ್ಗೆಲ್ಲ ತಲುಪಲಿಲ್ಲ, ಮೂರು ಮೂರುವರೆ ಆಯಿತು. ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹಾಕ್ಕೊಂಡು ನಾವು ಹುಡ್ಕೊಂಡು ಹುಡ್ಕೊಂಡು ಬಂದು ಹೊಗನೇಕಲ್ ಫಾಲ್ಸಿಗೆ. ಈ ಜಾಗ ಅಂತೂ ನಿಮಗೆ ತುಂಬ ಚೆನ್ನಾಗಿದೆ. ಹೋಗುವಾಗ ಇದು ಒಂದು ಕೂಡ ನೀವು ಡ್ಯಾಮ್ ಕೂಡ ನೋಡ್ಕೊಂಡು ಹೋಗ್ಬೋದು. ವೀಕೆಂಡ್ ಆಗಿರೋದ್ರಿಂದವ ಮೇಯ್ನ್ ಗೇಟ್ ನೀರು ಬಿಡೋ ಜಾಗನ ನಾವು ನೋಡೋಕ್ಕಾಗಲಿಲ್ಲ. ಹಾಗಾಗಿ ನಾವು ಎಷ್ಟೊಂದು ಗೇಟ್ಗಳಿದ್ದಾವೆ, ಇಲ್ಲಿ ಒಂದು ಗೇಟ್ ಮಾತ್ರ ನಾವು ನೀವು ನೋಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದೇ ಅದೊಂದು ಗೇಟು. ಅಂತೂ ಇಂತೂ ನಾವು ಹೊಗನೇಕಲ್ ಫಾಲ್ಸ್ ತಲುಪ್ತು. ನಾವು ಹೋಗೋವಷ್ಟರೊಳಗಡೆ ಅಲ್ಲಿ ಎರಡೂವರೆ ಆಗಿತ್ತು. ಮಧ್ಯಾಹ್ನ ಆಗಿರೋದ್ರಿಂದ ಬಿಸಿಲಿತ್ತು. ಬಿಸಿಲಲ್ಲಿ ನೀರಿಗೆ ಇಳಿಯೋಕ್ಕೆ ತುಂಬಾ ಚೆನ್ನಾಗಿತ್ತು. ಇದೇ ಆ ಜಾಗ ನೋಡಿ. ನಾವು ನೀರಲ್ಲಿ ಇಳಿಯೋದಕ್ಕಿಂತ ಮುಂಚೆ ಇಲ್ಲಿ ಅಡುಗೆ ಮಾಡೋದಕ್ಕೆ ಅವರೇ ಕೇಳ್ತಾರೆ, ನಿಮ್ಗೇನಾದರೂ ಅಡುಗೆ ಬೇಕಾ ಅಂತ. ನಿಮ್ಗೇನಾದರೂ ಅಡುಗೆ ಬೇಕು ಅಂದರೆ ಎಷ್ಟು ಕೆ ಜಿ ಫಿಶ್ ಬೇಕು, ಮುದ್ದೆ ಬೇಕಾ, ರೈಸ್ ಬೇಕಾ, ವೆಜ್ ಇರೋರಿಗೆ ವೆಜ್ಜು, ನಾನ್ ವೆಜ್ ಇರೋರಿಗೆ ನಾನ್ ವೆಜ್ಜು, ಮತ್ತು ಮೀನು ಸಾರು ಕೂಡ ಇಲ್ಲಿ ಮಾಡಿಕೊಡ್ತಾರೆ. ನೀವು ಏನು ಹೇಳ್ತಿರೋ ಊಟ ಅದ್ರ ಮೇಲೆ ಅಮೌಂಟ್ನ ಅವ್ರು ಕೇಳ್ತಾರೆ. ನಾವಿಲ್ಲಿ ಊಟಕ್ಕೆ ರೆಡಿ ಮಾಡಿ ಇಲ್ಲಿ ನೀರೊಳಗಡೆ ಇಳ್ದಿದ್ದೀವಿ. ನಾವು ಹೋಗಿದ್ದಿನ ನೀರಿನ ರಭಸ ಇಷ್ಟಿತ್ತು. ಮಕ್ಕಳಂತೂ ನೀರು ನೋಡಿದ ತಕ್ಷಣಕ್ಕೇ ನಾವು ನೀರಲ್ಲಿ ಇಳಿಬೇಕು, ನೀರಲ್ಲಿ ಇಳಿಬೇಕು ಅಂತ ಹೇಳಿ ನೀರಲ್ಲಿ ಎಲ್ಲರೂ ಇಳಿದು. ಇಲ್ಲೊಂದು ಏನು ವಿಶೇಷತೆ ಇದೆ ಅಂದರೆ, ನೀರು ನೀರಲ್ಲಿ ನಾವು ಆಡಬೇಕಾದ್ರೆ ಇಲ್ಲಿ ಗ್ರಿಲ್ ಇದೆ ನೋಡಿ, ಅದು ನಮಗೆ ಸೇಫ್ಟಿ ಇರುತ್ತೆ. ಹಾಗಾಗಿ ನಮಗೆ ಆಡೋದಕ್ಕೆ ಭಯ ಇರೋದಿಲ್ಲ.
ಸ್ಯಾಟರ್ಡೆ ಸಂಡೇ ವೀಕೆಂಡ್ ಆಗಿರೋದ್ರಿಂದ ಇಲ್ಲಿ ತುಂಬಾ ರಶ್ ಇರುತ್ತೆ. ನೀವು ಅದು ಬಿಟ್ಟು ಬೇರೆ ದಿನಗಳಲ್ಲಿ ಬಂದರೆ ಇಲ್ಲಿ ಅಷ್ಟೊಂದು ರಶ್ ಇರಲ್ಲ. ಮತ್ತು ನೀರು ಕೂಡ ತುಂಬ ಕ್ಲಿಯರಾಗಿರುತ್ತದೆ, ಹಾಲ್ ಥರ ಇರುತ್ತೆ ಅಂತ ಅಲ್ಲಿರೋರು ಹೇಳಿದ್ರು. ನಾವಂತೂ ನೀರೊಳಗಡೆ ಇಳಿದು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೋ. ನನ್ನ ಮ ನನ್ನ ಚಿಕ್ಕ ಮಗ ಅಂತೂ ನೀರಿಂದ ಹೊರಗೆ ಬರ್ತಾನೇ ಇಲ್ಲ. ಅಲ್ಲಿ ಊಟ ರೆಡಿ ಆಗ್ತಾಯಿತ್ತು, ನಾವಿಲ್ಲಿ ನೀರಲ್ಲಿ ಕುತ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ದೋ. ನೀವು ತೆಪ್ಪ ಮೂಲಕ ಫಾಲ್ಸ್ ಹತ್ರನೇ ನೀವು ಹೋಗ್ಬೋದು. ಹತ್ರ ಕರ್ಕೊಂಡೋಗಿ ನಿಮಗೆ ಬೋಟಿಂಗ್ ಮಾಡ್ಕೊಂಡು ಕರ್ಕೊಂಬರ್ತಾರೆ. ನೀವು ಎಷ್ಟು ಜನ ಇದ್ದೀರಿ ಅದ್ರ ಮೇಲೆ ಅವ್ರು ಅಮೌಂಟ್ ಕೇಳ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗಿರ್ತತೆ. ನೀವು ಅದ್ರ ಬಾರ್ಗಿನ್ ಆದರೂ ಮಾಡ್ಬೋದು. ನೀವು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ನೀವೆಲ್ಲರೂ ಅವ್ರು ಬೋಟಿಂಗ್ ಹೋಗ್ತಾ ಇದ್ದಾರೆ. ಬೋಟಿಂಗ್ ಹೋದರೆ ನಿಮಗೆ ಫಾಲ್ಸ್ ಎಲ್ಲ ಅದು ಹತ್ರನೇ ಕರ್ಕೊಂಡೋಗಿ ವ್ಯೂ ಸೂಪರಾಗಿರುತ್ತೆ. ನೀವು ನೋಡ್ಕೊಂಡು ಆರಾಮಾಗಿ ನೀವು ರಿಟರ್ನ್ ಬರ್ಬೋದು. ಈ ಜಾಗ ನಿಮಗೆ ನೋಡೋದಕ್ಕೆ ಅಕ್ಟೋಬರಿಂದ ಫೆಬ್ರವರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಮಳೆಗಾಲದಲ್ಲಿ ಬಂದರೆ ನೀರಿನ ರಭಸ ಇರುತ್ತೆ, ನಾವು ಬೋಟಿಂಗ್ ಎಲ್ಲ ಹೋಗೋಕ್ಕಾಗೋದಿಲ್ಲ. ಸಮ್ಮರಲ್ಲಿ ಬಂದರೆ ನೀರು ಕಮ್ಮಿ ಇರ್ತತೆ, ನಾವು ಎಂಜಾಯ್ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಮಸಾಜ್ ಕೂಡ ಇರುತ್ತೆ. ಅರೆ ಅವರೇ ಕೇಳ್ತಾರೆ ನಿಮಗೆ ಮಸಾಜ್ ಬೇಕಾ ಅಂತ. ನಿಮಗೆ ಮಸಾಜ್ ಬೇಕು ಅಂದರೆ ನೀವು ಮಸಾಜ್ ಕೂಡ ಇಲ್ಲಿ ಮಾಡ್ಕೋಬೋದು. ನಾವಿಲ್ಲಿ ನೀರಿಂದ ಹೋಗೋಷ್ಟ್ರೊಳಗಡೆ ಎಲ್ಲ ಅಡುಗೆ ರೆಡಿ ಆಗ್ತಾ ಇದೆ. ನಾವು ನಾವಿಲ್ಲಿ ನೀವು ಯಾವ ಥರ ಈ ಜಾಗಕ್ಕೆ ನೀವು ತಲುಪಬೋದು ಅಂತ ಅಂದರೆ ಬ್ಯಾಂಗ್ಳೂರಿಂದ ಧರ್ಮಪುರಿಗೆ ಬಸ್ಸಲ್ಲಿ ಬರ್ಬೋದು. ಧರ್ಮಪುರಿ ಇಲ್ಲ ಸೇಲಂ ಬಂದು ನೀವು ಅಲ್ಲಿಂದ ಲೋಕಲ್ ಬಸ್ಸು ಇಲ್ಲ ವೆಹಿಕಲ್ ಹಿಡ್ಕೊಂಡು ನೀವು ಹೊಗನೇಕಲ್ ತಲುಪ್ಬೋದು. ಇಲ್ಲ ಓನ್ ವೆಹಿಕಲ್ ಇದೆ ಅಂತ ಅಂದರೆ ಬ್ಯಾಂಗ್ಳೂರಿಂದ ಡೈರೆಕ್ಟು ನೂರ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ನೀವು ಬರಬಹುದು. ಇದು ಒಂದು ಒಳ್ಳೆ ಜಾಗ ನಿಮಗೆ ಸಿಕ್ಕುತ್ತೆ, ಎಂಜಾಯ್ ಮಾಡ್ಬೋದು. ವೀಕೆಂಡ್ ಅಲ್ದಲ್ಲೇ ಬೇರೆ ಜಾಗ ಬೇರೆ ದಿನಗಳಲ್ಲಿ ಬಂದರೆ ತುಂಬ ಉತ್ತಮ ಅಂತ ಹೇಳ್ತೀನಿ. ನೆಕ್ಸ್ಟ್ ನಾವು ಇಲ್ಲೆಲ್ಲ ಊಟ ಮಾಡಿ ಅವತ್ತು ರಾತ್ರಿ ಆಲ್ರೆಡಿ ಸಂಜೆ ಆಗೋಗಿತ್ತು, ಆರು ಗಂಟೆ ಆಗೋಗಿತ್ತು. ಇಲ್ಲಿ ಮಕ್ಕಳಿಗೆ ಕೆಲವೊಂದು ಆ್ಯಕ್ಟಿವಿಟೀಸ್ ಕೂಡ ಇತ್ತು, ಅಡ್ವೆಂಚರ್ ಆ್ಯಕ್ಟಿವಿಟೀಸು. ಇಲ್ಲಿ ಬಂಗಿ ಜಂಪಿಂಗ್ ಎಲ್ಲ ಆಡಿದ್ರು ಮಕ್ಕಳುಗಳು. ಮತ್ತು ಇಲ್ಲಿ ಬುಲ್ ರೈಡಿಂಗ್ ಕೂಡ ಇತ್ತು. ನನ್ನ ಮಗ ಬುಲ್ ರೈಡಿಂಗ್ ಕೂಡ ಆಡ್ತಾ ಇದ್ದಾನೆ. ಅದು ತುಂಬ ಸ್ಕೇರಿಂಗ್ ಆಗಿತ್ತು ಮತ್ತು ಫನ್ನಿ ಆಗಿತ್ತು. ಅವನಿಗೆ ಮಾತ್ರ ಅವನಿಗೆ ಸ್ಕೇರಿಂಗ್ ಆಗಿತ್ತು, ನಮಗೆ ಮಾತ್ರ ತುಂಬ ಫನ್ನಿ ಆಗಿತ್ತು. ನೀವು ನೋಡ್ತಿರ್ಬೋದು. ಈ ಥರ ಆ್ಯಕ್ಟಿವಿಟೀಸು ಕೂಡ ಇಲ್ಲಿ ಇತ್ತು. ಅದನ್ನು ಕೂಡ ನಾವು ನೋಡಿ ಎಂಜಾಯ್ ಮಾಡ್ದೋ. ಆಡ ಮಕ್ಕಳೆಲ್ಲ ಆಟ ಆಡಿದ್ರು. ಇಲ್ಲಿ ರೂಮ್ ನಿಮಗೆ ಒಂದೂವರೆ ಸಾವಿರದಿಂದನೂ ಸಿಕ್ಕುತ್ತೆ. ನಿಮ್ಗೆ ಅನುಕೂಲ ಆಗೋ ಥರ ನೀವು ರೂಮ್ ಮಾಡ್ಕೋಬೋದು. ನಾವಿಲ್ಲಿ ಎರಡು ಫ್ಯಾಮಿಲಿಗೂ ಸೇರಿ ಎರಡು ಸಾವಿರ ರೂಪಾಯಿಗೂ ಒಂದು ರೂಮು ಮಾಡಿದ್ದು. ಮತ್ತು ನಾವು ಬ್ಯಾಂಗ್ಳೂರು ಕಡೆಗೆ ಬರಬೇಕಾದ್ರೆ ಇಲ್ಲಿ ಒಂದು ಕಾ ಕ್ರಾಕೊಡೈಲ್ ರಿಹ್ಯಾಬಿಟೇಷನ್ ಸೆಂಟರ್ ಅಂತ ಇದೆ. ಇದು ಕ್ರಾಕೊಡೈಲ್ ಪಾರ್ಕ್ ಅಂತಲೇ ಕರೀತಾರೆ. ಇಲ್ಲಿ ಇಪ್ಪತ್ತು ರೂಪಾಯಿ ಒಬ್ಬರಿಗೆ ಒಂದು ಟಿಕೆಟ್ ತೊಗೊತಾರೆ. ನಾವು ಒಳಗಡೆ ಹೋದೆ. ಇಲ್ಲಿ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ ಇಲ್ಲೆಲ್ಲ ಮಕ್ಳುಗಳೆಲ್ಲ ಆಟ ಆಡ್ತಾ ಇದ್ದಾರೆ. ಇಲ್ಲಿ ನನ್ನ ತಂಗಿ ಮಗ, ನನ್ನ ಮಗ ಎಲ್ಲ ಆಟ ಆಡ್ತಿದ್ದಾರೆ. ನನ್ನ ಚಿಕ್ಕ ಮಗ ಇಲ್ಲಿ ನೋಡಿ, ಇವನು ಆಟ ಆಡ್ತಾ ಇದ್ದಾನೆ. ನಾವು ಒಳಗಡೆ ಕ್ರೊಕೊಡೈಲ್ ನೋಡೋದಕ್ಕೆ ಒಳಗಡೆ ಹೋದೋ, ಎಲ್ಲ ಬಿಸಿಲಿಗೆ ಬಾಯಿ ಎಲ್ಲ ಬಿಟ್ಕೊಂಡು ಹಂಗೆ ಮಲಗಿದ್ದು. ಮಕ್ಕಳೆಲ್ಲ ಏನು ಅಂದ್ಕೊಂಡ್ರು ಅಂದರೆ ಇವು ಒರ್ ಒರ್ಜಿನಲ್ ಇಲ್ಲ, ಸುಮ್ಮನೆ ಏನೋ ಮಲ್ಕೊಂಡಿದ್ದಾವೆ ಅಂತ ಇಲ್ಲೆಲ್ಲ ಸೌಂಡ್ ಮಾಡೋರು ಮ ಕ್ರೊಕೊಡೈಲ್ನ ಎಬ್ಬರಿಸ್ತಿದ್ದಾರೆ. ಇಲ್ಲಿ ನೀವೊಂದು ಏನು ನೋಡ್ಬೋದು ಅಂತಂದರೆ, ನಾವು ಝೂಗೆಲ್ಲ ಹೋದಾಗ ಮೇಲೆ ತುಂಬ ದೂರದಿಂದ ನಾವು ಕ್ರೊಕೊಡೈಲ್ ನೋಡ್ತೀವಿ. ಬಟ್ ಇಲ್ಲಿ ಕ್ರೊಕೊಡೈಲ್ ಪಾರ್ಕಲ್ಲಿ ತುಂಬ ಹತ್ರದಿಂದ ನಾವು ಕ್ರೊಕೊಡೈಲ್ನ ನಾವು ನೋಡ್ಬೋದು. ಅದು ಕ್ರಾಕೊಡೈಲ್ ಚಿಕ್ಕದು ಮರಿಯಿಂದನೂ ಒಂದು ಹಂತ ಹಂತ ಹಂತವಾಗಿ ಎಷ್ಟು ದೊಡ್ಡ ದೊಡ್ಡ ಕ್ರೊಕೊಡೈಲ್ ಇರ್ಬೋದು, ಅದೆಲ್ಲದು ಕೂಡ ಈ ಕ್ರಾಕೊಡೈಲ್ ಪಾರ್ಕಲ್ಲಿ ನೋಡ್ಬೋದು. ಈ ಮಕ್ಳ ಸೌಂಡಿಗೆ ಎಲ್ಲ ಅವು ಒಂದೊಂದೇ ಒಂದೊಂದೇ ಎದ್ದು ಇವಾಗ ಮೂವ್ ಆಗ್ತಾ ಇದ್ದಾವೆ. ನೀವು ನೋಡ್ತಾ ಇರ್ಬೋದು, ಇವಾಗ ಒಂದೊಂದೇ ಒಂದೊಂದೇ ಮೂವ್ ಆಗ್ತಾ ಇದ್ದಾವೆ.
ಮಕ್ಕಳಿಗೆ ಸೌಂಡಿಗೆ ಒಂದೊಂದೇ ಮೊಸಳೆಗಳು ಬಾಯಿ ಬಿಟ್ಕೊಂಡು ಮಲಗಿದವೆಲ್ಲ ಈಗ ಮೂವ್ ಆಗ್ತಾ ಇದ್ದಾವೆ. ಒಂದೊಂದೇ ನಡೆಯೋದನ್ನು ನೀವು ನೋಡ್ಬೋದು. ಈಗ ಆ ಕಡೆ ಒಂದು ಹಾಗೆ ಎದ್ದೋಗು ಎದ್ದು ಬರುತ್ತೆ ನೋಡಿ. ಇದು ಮಕ್ಕಳಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಪಾರ್ಕ್ ಆಗಿದೆ. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು ಇದನ್ನು. ಹತ್ರದಿಂದ ನೋಡೋದ್ರಿಂದ ತುಂಬ ಭಯವಾಗಿದೆ, ಅದು ಬರೋದು ನೋಡಿದ್ರೇ ಭಯ ಆಗ್ತಿದೆ. ಹಾಗೇ ಮಲ್ಕತ್ತು ನಮ್ಮನ್ನು ನೋಡಿ. ಇದು ಬ್ಯಾಕ್ ವಾಟರು. ನೀವು ಬೆಂಗಳೂರಿಗೆ ಬರಬೇಕಾದ್ರೆ ಇಲ್ಲಿ ಇನ್ನೂ ಸ್ವಲ್ಪ ಹೊತ್ತು ನೀವು ನೀರಲ್ಲಿ ಆಡ್ಬೋದು ಅಂತಂದರೆ ಇಲ್ಲಿ ಆಡ್ಬೋದು. ಯಾಕೆಂದರೆ ಇಲ್ಲಿ ನೀರಿನ ಆಳ ಎಷ್ಟಿದೆ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಹಂಗೆ ಹಂಗೆ ದಡದಲ್ಲೇ ಕುತ್ಕೊಂಡು ಕಲ್ ಮೇಲೆ ಕುತ್ಕೊಂಡು ಎಲ್ಲ ಮಕ್ಕಳು ಮತ್ತೆ ನಾವು ನೀರಲ್ಲಿ ಆಟ ಆಡ್ದೋ. ತುಂಬ ಚೆನ್ನಾಗಿತ್ತು. ಇಲ್ಲಿ ಒಗ್ನೆ ಫಾ ಹೊಗನೇಕಲ್ ಫಾಲ್ಸ್ ನೀವು ಹೋದರೆ ತುಂಬ ಚೆನ್ನಾಗಿ ವ್ಯೂಸ್ ಇದೆ, ನೀರಲ್ಲಿ ಆಡ್ಬೋದು, ಊಟ ಎಲ್ಲ ವ್ಯವ ವ್ಯವಸ್ಥೆ ಇದೆ. ಊಟ ಅಂತೂ ನಿಮಗೆ ತುಂಬ ಇಷ್ಟ ಆಗುವಂಥ ಊಟ ಸಿಗುತ್ತೆ ಇಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್.